ದೈವಕ್ಕ ಹೆಣ್ಣಾಗಿ ಹುಟ್ಟಬಾರದು ಮಾರುತೇಕ. ಕುಡುಕ ಗಂಡ ಗಂಟ ಬಿದ್ದು ಬಾಳೆಕ ಮಕ್ಕಳಿಗೊಯ್ದು ಹ್ಯಾಂಗ ಹಚ್ಚಲಿ ತನಕ. ಕುಡುಕ ಗಂಡ ಗಂಟ ಬಿದ್ದು ಬಾಳೆಕ ಮಕ್ಕಳಿಗೊಯ್ದು ಹ್ಯಾಂಗ ಹಚ್ಚಲಿ ತನಕ. ಹೌದು, ಓ ಹೋ ಹೋ. ಲೇಖ ಮಕ್ಕಳಿಗೊಯ್ದು ಹಾಡು ಹೇಳುವ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರದು ಮಾರುತಕ್ಕ. ಕುಡುಕ ಗಂಡ ಗಂಟು ಬಿದ್ದು ಬಾಳೆಕ ಮಕ್ಕಳಿಗೊಯ್ದು ಹ್ಯಾಂಗ ಹಚ್ಚಲಿ ಹೋಗತನಕ. ಕುಡುಕ ಗಂಡ ಗಂಟ ಬಿದ್ದು ಬಾಳೆಕ ಮಕ್ಕಳಿಗೊಯ್ದು ಹ್ಯಾಂಗ ಹಚ್ಚಲು ತಲಕ. ಏಯ್ ಏ ಆಹಾ.
ಕಾ ಓ ಓ. ಅದಕ್ಕ ಅಗಳೇ ಹಿಂಗೆ ಮಾಡಿ ನನ್ನ ಪರಿಸ್ಥಿತಿ ಉಳಿತಲ್ಲ ನಂಗಾಗಿತ್ತಮ್ಮ. ದಯವಿಟ್ಟು ಕುರ್ಕುರಿ ಹಾಕಬೇಡ್ರಿ, ಕಿರಿಕಿರಿ ಭಾಳ ಆತಾವ. ಏನೇ ಹಾಕದ ಕೂಡ ನಮ್ಮ ಕಂಪ್ನಿ ಜರ ಲಾಸ್ ಅದ, ರೊಕ್ಕ ಹಾಕಿರಿ ಅತ್ತ. ಹಾ,
ಯಾ ಅವರಿಗೆ ಪಾಟ್ ಬಿಡಲ್ಲ, ನಿನ್ನ ಕೆಡೋತಾರ ನೋಡೋರು. ಪಾಟ್ ಬಿಡೋರಿಗೆ ಹೋಗಿ.
ಅದಕ್ಕ ಅಗಳೇ ಅಂದನ ಏನಾರ ಕೆಡವಲಕ್ಕ ಹೊಡೆಯಲಕ್ಕ ಬಡಿಯಲಕ್ಕ ನನ್ನ ಕಚ್ಚಿ ಕಳೆದ್ರೆ ನನಗೆ ಹಾಕೊಲ್ಕ್ ಬರಲ್ಲ, ಅದೊಂದು ನನ್ನ ಚಿಂತೆ ಹತ್ತಿತ್ತು ತಮ್ಮ.
ಏನಂತ? ಹೌದಾ? ಹೌದು.
ಹಾ ಹಾ, ಅದಕ್ಕೆ ವೈನೀರ ಇಲ್ಲಿದ್ರಿ ಹ್ಯಾಂಗರಿ ಆತಿತ್ತು ವೈನಿ ಊರಾಗಳ
ಹಾ, ಹೌದು ಹೌದು ಹೌದಪ್ಪ. ಒಯ್ನಿಂದ ಬಂದು ಹಾಕ್ಬಿಡಪ್ಪ.
ಕೇಳ್ತಮ್ಮ. ಅದಕ್ಕ ತವ್ರ ಮನೆಗೆ ದಾರಿಲ್ಲ ಹೋಗೋದಕ್ಕ, ತಾಯಿ ತೀರ್ಯಾಳನ್ನ ಬಂದವರ ಸೇಕ.
ಹೌದು.
ಅಣ್ಣನ ಹೆಂಡ್ರು ಬಾಳರು ನಾಜೂಕ, ನಾಯಿಗಿಂತ ಕೀಳಾಗಿ ನವ್ರ ಮನಕ. ಅಣ್ಣನ ಹೆಂಡ್ರು ಬಾಳಾರು ನಾಜೂಕ, ನಾಯಿಗಿಂತ ಕೀಳಾಗಿ ನವ್ರ ಮನಕ. ಆಕ ಮೂರು ಮಕ್ಕಳು ಬಂದವ ಪ್ರಾಯಕ್ಕ, ಒಂದವರ ನಿಂದ್ರಲು ಹಂತಕ. ಮೂರು ಮಕ್ಕಳು ಬಂದವ ಲಗ್ನಕ್ಕ, ಒಂದವರ ನಿಂದ್ರಲು ಹಂತಕ. ಏ ಇದ್ದವಾಲ ಮಾರನೋ ತನ್ನ ಚಟಕ, ನನ್ನ ಗಂಡ ಯಾವಾಗಂತನ ಗೊಟಕ. ಎದ್ದವಾಲ ಮಾರನೋ ತನ್ನ ಚಟಕ, ನನ್ನ ಗಂಡ ಯಾವಾಗಂತನೋ ಗೊಟಕ. ಏ ಹೊಡೆ ಹೊಡೆ ಹೋ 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 ಹೋ. ಕಾ ಹೊಡೆ ಹೊಡೆ. ಅದಕ್ಕೆ ನಾಗಣ್ಣ, ಈ ಹೆಣ್ಣು ಮಕ್ಕಳು ಹುಟ್ಟಿ ಬಂದ ಬಳಕ ತಾಯಿ ತಂದೆ ಇರೋ ತನಕ ತವ್ರ ಮನೆ ಅಂತ ಹೇಳ್ತಾರ.
ಏನೈತ್ರಿ ಮಾಸ್ತರ? ಹಾ, ಏನೈತ್ರಿಪ್ಪ? ಹೌದಾ?
ಯಾರು ಕೆಲವೊಬ್ಬರು ಒಳಗೆ ಅಣ್ಣತಮ್ಮರು ಚಲೋ ಇರ್ತಾರ, ಅವ್ರದೊಂದು ರೀತಿ ಬೇರೆ ಇರ್ತದ.
ಹಾ, ಹೌದು ಹೌದು ಹೌದು.
ಅದಕ್ಕೆ ಹೇಳ್ತಾರ ತಮ್ಮ ಮಾತು ಮಾರೊಂದು,
ಏನ್ ಹೇಳ್ತಾರಪ್ಪ ಮಾತು ಮಾತ?
ತಾಯಿ ತಂದೆ ಸತ್ತ ಬಳಕ ತವ್ರ ಮನೆ ಎರುವತ್ ಹೇಳ್ತಾರ ಹೆಣ್ಣು ಮಕ್ಕಳಿಗೆ.
ಹೌದು ಹೌದು.
ಯಾವ ಮಗಳಿಗೆ ಕೊಟ್ಟು ಒಂದು ವರ್ಷನ್ಯಾಗ ತಾಯಿ ತಿರ್ಕೊಂಡಳು, ತವ್ರ ಮನೆ ಆಸರಂತೂ ಹೆಣ್ಮಗಳಿಗೆ ಉಳಿಲಿಲ್ಲ.
ಹಾ ಹಾ,
ಆದ್ರ ಮ್ಯಾಲೆ ಗಂಡ ಮಾತ್ರ ಕುಡುಕ್ ಸಿಕ್ಕಿತ್ತಮ್ಮ ಅವ್ರಿಗೆ.
ಹೌದು, ಹಣಿ ಬಾರ್ ಸುಮಾರ.
ಹಾ, ಹಣೆ ಬಾರ ಸುಮಾರ ಕುಡುಕ್ ಗಂಡ ಸಿಕ್ಕಿದ.
ಹೌದು. ಹಾ,
ಕುಡಿಯೋದು ಹೊಡೆಯೋದು ಬಡಿಯೋದು ಮಾಡೋದ್ರದಾಗ ಆ ಕುಡಿಯೋದ್ರಲಿಂದ ಹೆಣ್ಮಕ್ಳಿಗೆ ಏನು ಕಷ್ಟ ನಷ್ಟ ಬರ್ತತ್ತ ಈ ಕ್ಯಾಲಿ ಒಳಗದ ತಮ್ಮ.
ಹೌದು ಹೌದು. ಏನೈತ್ರಿಪ್ಪ? ಏನು ಅಂತಕ್ಕಂಥದ್ದು? ಹಾ,
ಯಾಕಪ್ಪ ಅಂತ ಕೇಳಿದ್ರೆ ಈ ಎತ್ತಕ ಹಾಡೋದೇ ಅಟ್ಟೆ ಅದ, ಈಗ ಹಾಡೋದೇ ಅಟ್ಟೆ ಅದ.
ಹೌದು, ಸಾರ ಸರಪ್ಪ.
ಆರರ ತಕ್ಕ ಅವ್ರು ಹೇಳ್ಯಾರ ನಮ್ಮ ತಂಗಿಯರು, ಅಣ್ಣ ನಮ್ಮ ಮೊಯ್ನಿಗೆ ನೋಡಿ ಹುರುಪ್ ಮಾಡ್ಲಿಕತ್ತಾನ.
ಏನ್ ಹೇಳ್ರಿಪ್ಪ? ಹೌದು.
ತಂಗಿ ಹತ್ತಕ್ಕೆ ನಿತ್ತಿ ಇಟ್ಟೆ ಹಾಡಂದ್ರು ಆರ ತಕನ ಇಟ್ಟೆ ಹಾಡ್ತೀನಿ, ಎಲ್ಲಿ ಬೇಕಾದ್ರೆ ಹಸ್ತ ಹಚ್ಚು.
ಹಾ ಹಾ, ಹೌದು.
ನಾ ವೈನಿಗೆ ನೋಡಿ ನಾ ಯೂಟ್ಯೂಬ್ ನೋಡಿ ಹವಾ ಮಾಡ್ಕೊ ಮನುಷ್ಯ ಅಲ್ಲ.
ಹಾ, ಹೌದು ಹೌದು ಹೌದು.
ಹಾ, ಅವು ಎಲ್ಲ ಆ ಕಡೆ ನಡೀತಾವ. ನಾ ಯಾಕಂದಿನಿ ಮೊದಲೇ ನಮ್ಮ ತಂಗಿ ಬಂದಾಳ ಆ ತಂದಿ, ನಾ ಒಳಗೆ ಕೆಲವೊಬ್ರು ಮೇಡಮ್ ಅಂತಾರ, ಹಂಗಂತಾರ, ನಮಗವ ಆಗಿ ಬರಂಗಿಲ್ಲ ತಂಗಿ.
ಹಾ, ಹೌದು ಹೌದು ಹೌದು. ಹಾ, ತಂಗಿ ತಂಗಿ.
ನೀನು ಅಂದ್ರೆ ತಂಗಿ ತಂಗಿ ಸರಿ ತಂಗಿನಿ, ಆದ್ರೆ ಮಾತಾಡೋದು ಮಾತಾಡವ ಹೋಗೋ ಟೈಮಿಗೆ ನಮ್ಮ ಡಗ್ಗ ಬಡಿಯವ ನೀವು ಒಂದು ಹೆಣ ಕೊಟ್ಟು ಹೋಗೋ.
ಹಾ, ಹೌದು. ಹಾ, ಹೌದು.
ಹಾ,
ಹಾ.
ಮೂರು ಮಕ್ಕಳು ಬಂದವಲ್ಲ ಗಣಕ ಒಂದ ವಾರ ನಿಂದ್ರಲ್ಲೋ ಹಂತಕ. ಇದ್ದವಲ್ಲ ಮಾರನು ತನ್ನ ಚಟಕ, ನನ್ನ ಗಂಡ ಯಾವಾಗಂತನ ಗೊಟಕ. ಇದ್ದವಲ್ಲ ಮಾರನು ತನ್ನ ಚಟಕ, ನನ್ನ ಗಂಡ ಯಾವಾಗಂತನೋ ಗೊಟಕ. ಏ ಜಗಡಿ ಹೆಣ್ಣು ಮಕ್ಕಳು ಆ.
ಹೆಣ್ಣು ಮಕ್ಕಳು ಸಂಘ ಬಂದು ದೇಶಕ್ಕ ನಾ ಹೋಗಿ ಸೇರಿ ನಿಲ್ಲೋಡು ಬರ್ಕ. ಹೆಣ್ಣು ಮಕ್ಕಳು ಸಂಘ ಬಂದು ದೇಶಕ್ಕ ನಾ ಹೋಗಿ ಸೇರಿ ನಿಲ್ಲೋಡು ಬರ್ಕ. ನೆರಮಾನೆ ಗೆಳತಿದ್ಲು ಮಾಣಿಕ್ಯ ರೊಕ್ಕ ಲೆಕ್ಕ ಅಕ್ಕೆಯ ಹಂತಕ. ನೆರಮಾನೆ ಗೆಳತಿದ್ಲು ಮಾಣಿಕ್ಯ ರೊಕ್ಕ ಲೆಕ್ಕ ಅಕ್ಕೆಯ ಹಂತಕ. ಹೌದು ಯಾಕಾಗಿ ದೊಡ್ಡ ಮಗಳ ಎಂಗೇಜ್ಮೆಂಟಕ ಕಸ ತೆಗೆದಿದ್ ರೊಕ್ಕಿದ್ದು ಬಲ್ಲೇಕ. ದೊಡ್ಡ ಮಕ್ಕಳ ಕುಂಕುಮ ಕಾರಣಕ್ಕ ಕಸ ತೆಗೆದಿದ್ದು ರೊಕ್ಕಿದ್ದು ಬಲ್ಲೇಕ. ಏ ಹೊಡೆದ ಒಯ್ದ ಮುರಿದವ ಸಂದೂಕ ವಾದ ರೊಕ್ಕ ದಾರುವ ಕುಡಿಯುವುದಕ್ಕ. ಹೊಡೆದ ಒಯ್ದ ಮುರಿದವ ಸಂದೂಕ ವಾದ ರೊಕ್ಕ ಇಸ್ಪೇಟ ಆಡುವುದಕ್ಕ. ಹೊಡ, ಹೊಡ. ಓ, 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 ಓ. ಅದಕ್ಕೆ ಅಲ್ಲಣ್ಣ, ಯಾವ ಹೆಣ್ಣು ಮಗಳು ಮೂರು ಮಕ್ಕಳು ಹಡ್ದಿಳಲ್ಲ, ದೊಡ್ಡ ಮಗಳಿಗೆ ಕುಂಕುಮ ಕಾರಣಕ್ಕ ಮಂದಿ ಬಂದಿರ್ತಮ್ಮ, ಬೀಗರು ಬಂದಿರು. ಕೂಲಿ ಅಲ್ಲಿ ಇಲ್ಲಿ ಕೂಲಿ ಮಾಡಿ ಬಿದನೂರ ಬಸನಾಳ ಹೋಗಿ ಕೂಲಿ ಮಾಡಿ ಜಮಾ ಮಾಡ್ಕೊಂಡು ರೊಕ್ಕ ಇಟ್ಟಳು ಹೆಣ್ಣು ಮಗಳು. ಆ ಹೆಣ್ಣು ಮಗಳು ಇಟ್ಟತ್ತ ರೊಕ್ಕ ಕುಡಕ ಗಂಡ ಬಂದು ಪೇಟಿ ಮುರಿದು ಇಸ್ಪಾಟ್ ಆಡಕ ಹೋದ ತಮ್ಮ. ಇಲ್ಲಿ ಕೇಳ ಮತ್ತೆ ಹೆಣ್ಣು ಮಗಳೇನು ಹೇಳ್ತಾಳ. ರೊಕ್ಕ ಸೊತ್ತು ಬಂದವ ಬಾರಕ ಬೀಗಾರು ಬಂದ್ರು ಮುಂಜಾನೆ ಎಂಟಾಕ.
ಸೋತ ಬಂದ ರಾತ್ರಿಯ ಬಾರಕ್ಕ, ಬೇಗಾರು ಬಂದ್ರು ಮುಂಜಾನೆ ಹತ್ತಾಕ. ನನಗೋಲ ಏನು ಹೇಳಲು ದೈವಾಕ, ಹೇಳಾಗಿ ಹುಟ್ಟಬಾರದು ಮರತೇಕ. ಏನು ಹೇಳಲು ದೈವಾಕ, ಹೇಳಾಗಿ ಹುಟ್ಟಬಾರದು ಮರುತೇಕ. ಗಂಡ ಗಂಟು ಬಿದ್ದ ಬಾಳೆಕ. ನರಮನವ ಇದ್ದವ ಕಾಕ, ನಾ ಹೋಗಿ ಬಿದ್ದವನ ಪಾದಕ್ಕ. ನರಮನವ ಇದ್ದವ ಕಾಕ, ನಾ ಹೋಗಿ ಬಿದ್ದವನ ಪಾದಕ್ಕ. ನನ್ನ ಮಗಳಿಗೆ ಬಂದಾರ ಬೇಡುವುದಕ್ಕ, ರೊಕ್ಕ ಇಲ್ಲೋ ಚಪಣೆ ಮಾಡುವುದಕ್ಕ. ನನ್ನ ಮಗಳಿಗೆ ಬಂದಾರ ಬೇಡುವುದಕ್ಕ, ರೊಕ್ಕ ಇಲ್ಲ ಚಪಣೆ ಮಾಡುವುದಕ್ಕ. ಹೊಡೆ, ಹೊಡೆ. ಅದಕ್ಕ ನೆರಮನೆ ಒಬ್ಬ ಕಾಕ ಇದ್ದ. ಈ ಹೆಣ್ಣು ಮಗಳು ಹೋಗಿ ಕಾಕ ಕೇಳಿದಳು, ಕಾಕ ನನ್ನ ಮಗಳಿಗಂತೂ ಬೇಳಕ್ ಬಂದಾರ, ಮನ್ಯಾಗಂತೂ ಏನೂ ಇಲ್ಲ, ಹ್ಯಾಂಗ್ ಮಾಡ್ಬೇಕಂತಂದು ಹೆಣ್ಮಕ್ಳಿಗೆ ಧೈರ್ಯ ಹಾರ್ತತಮ್ಮ. ಆದ್ರೂ ಕೂಡ ನೆರಮಾನಿ ಕಾಕ ಏನ್ ಹೇಳ್ತಾನ, ಏನ್ ಹೇಳ್ತಾನ ಕೇಳ್ತಮ್ಮ. ಮಗಳಂದು ತಿಳಿದನ ತನ ಮನಕ, ರೊಕ್ಕ ಕೊಟ್ಟ ಬಿಡಬ್ಯಾಡೋ ಬೀಗ ತನಕ. ಮಗಳಂತ ತಿಳಿದನ ತನ ಮನಕ, ರೊಕ್ಕ ಕೊಟ್ಟ ಬಿಡಬ್ಯಾಡೋ ಬೀಗ ತನಕ. ಮಾತ ಕತ್ತಿ ದೈವ ಕುಂತ ಬಳಿಕ, ನಿಷ್ಠ ಆಯ್ತು ದಿಡ್ತಲ್ಲಿ ಬಂಗಾರಕ. ಮಾತ ಕತ್ತಿ ದೈವ ಕುಂತ ಬಳಿಕ, ನಿಷ್ಠ ಆಯ್ತು ದಿಡ್ತಲ್ಲಿ ಬಂಗಾರಕ. ಹೌದು.
ಹೊಡೆ. ಮಗಳಂತ ತಿಳಿದಾನ ತನ್ನ ಮನಕ. ಅದಕ್ಕೆ ತಮ್ಮ ನರಮನಿ ಕಾಕಂದ್ ಎಂತ ಒಳ್ಳೆ ಗುಣ ನೋಡು. ಹಾ, ಇಂಥವ್ರಿದ್ರೆ ಜಗ ಉದ್ಧಾರ ಆತ. ಈಗಿನವ್ರನ್ನ ಹರತ್ತಮ್ಮ. ಅದು ಚಲೋ ಇದ್ದಿದ್ದು ವರ್ಷವ್ರ ಹತ್ತಿಗ. ಈಗಿನ ಮಂದಿ ಹಂಗಾರ. ಅವಾಗಿನ ಮಗಳಂತ ತಿಳಿದಾನ ತನ್ನ ಮನಕ, ರೊಕ್ಕ ಕೊಟ್ಟ ಬಿಡಬ್ಯಾಡ ಬೇಗ ತನಕ. ಮಾತ ಕತಿ ದೈವ ಕುಂತ ಬಳಕ, ನಿಷ್ಟಾಯ್ತು ದಿಡ್ತು ಅಲ್ಲಿ ಬಂಗಾರಕ. ಮಾತ ಕತಿ ದೈವ ಕುಂತ ಬಳಿಕ, ನಿಷ್ಟಾಯ್ತು ದಿಡ್ತು ಅಲ್ಲಿ ಬಂಗಾರಕ. ಲಗ್ನ 15 ದಿವಸಕ್ಕ ಹೆಣ್ಣ ಮಗಳು ಕಣ್ಣೀರ್ ಹಾಕ್ತಾಳ ನೆಲಕ್ಕ. ಲಗ್ನ 15ನೇ ತಾರೀಕ ಹೆಣ್ಣ ಮಗಳು ಕಣ್ಣೀರ್ ಹಾಕ್ತಾಳ ನೆಲಕ್ಕ. ಗೆಳತಿ ಬಂದು ಹೇಳ ಮಾಣಿಕ್ಯ, ಸಂಘದ ಒಳಗ ಸಾಲ ಕೊಡ್ತದ ಬ್ಯಾಂಕ. ಹೆಣತಿ ಬಂದು ಹೇಳ ಮಾಣಿಕ್ಯ, ಸಂಘದ ಮ್ಯಾಲ ಸಾಲ ಕೊಡ್ತದ ಬ್ಯಾಂಕ. ಓ ಲಗ್ನ 15ನೇ ತಾರೀಕ ಹೆಣ್ಣ ಮಗಳು ಕಣ್ಣೀರ್ ಹಾಕ್ತಾಳ ನೆಲಕ್ಕ. ಲಗ್ನ 15ನೇ. ಅದಕ್ಕೆ ತಮ್ಮ ಲಗ್ನ ಯಾವ ಬೀಗರು 15 ದಿನದೊಳಗೆ ಲಗ್ನ ಇಟ್ರು. ಹೆಣ್ಮಗಳಿಗೆ ಹುಚ್ಚ ಹಿಡ್ದಂಗ ಐತಿ ತಮ್ಮ. ಬಲ್ಯಕ್ಕಂತ ರೊಕ್ಕಿಲ್ಲ, ಹ್ಯಾಂಗ ಮಾಡ್ಬೇಕತ್ತ ಹುಚ್ಚ ಹಿಡಿತು. ನೆರಮನೆ ಗೆಳತಿ ಹೇಳ್ತಾಳ, ಹಾ ಸಂಘ ಬರ್ತಾವ, ಸಂಘದ ಒಳಗೆ ಸೇರಿದಿ 50,000 ಸಾಲ ತೋನತ್ತಂದು ನೆರಮನೆ ಗೆಳತಿ ಹೇಳ್ತಾಳ ತಮ್ಮ, ಕೇಳು. ಲಗ್ನ ಇಟ್ರು 15 ತಾರೀಕ ಹೆಣ್ಣ ಮಗಳು ಕಣ್ಣೀರ್ ಹಾಕ್ತಾಳ ನೆಲಕ್ಕ.
ಗೆಳತಿ ಬಂದು ಹೇಳಾಳ ಮಾಣಿಕ್ಯ, ಸಂಘದ ಮ್ಯಾಲ ಸಾಲ ಕೊಡ್ತದ ಬ್ಯಾಂಕ. ಗೆಳತಿ ಬಂದು ಹೇಳಾಳ ಮಾಣಿಕ್ಯ, ಸಂಘದ ಮ್ಯಾಲ ಸಾಲ ಕೊಡ್ತದ ಬ್ಯಾಂಕ. ಲಗ್ಗತಿತ್ತು ಬಂದಾದ ಸಲಯಾಕ, ಸಾಲ ತಂದ್ರು ಎಲ್ಲರೂ ಒಪ್ಪಿದ ಬಳಿಕ. ಲಗತಿತ್ತು ಬಂದಾದ ಸಲಯಾಕ, ಸಾಲ ತಂದಳು ಎಲ್ಲರೂ ಒಪ್ಪಿದ ಬಳಿಕ. 50,000 ಬರ್ದಾರ ಚೆಕ್ಕ, ನಾಳೆ ಬರೀ ಮುಂಜಾನೆ 10ಕ್ಕ. 50,000 ಬರ್ದಾರ ಚೆಕ್ಕ, ನಾಳೆ ಬರೀ ಮುಂಜಾನೆ 10ಕ್ಕ. ಏ ಓ ಓ, ಓ, ಓ. ಲಗ್ನ ಬಾಜರ ವಾಲ್ಟಾರು ಬಾಜರ್ಕ, ಗಂಡ ಬಂದ ಕುಡ್ದವ ಭಾರಚೇಕ. ಅದಕ್ಕ ಹೆಣ್ಣು ಮಗಳು ಓಣೆನವ್ರಿಗೆ ಹಿರಿಯರಿಗೆ ಕರ್ಕೊಂಡು ಲಗ್ನ ಸಂತಿಗೆ ನಡೆದಿರ್ತಮ್ಮ. ಇವ ಮತ್ತ ಮಗ ಅಲ್ಲಿ ಕುಡಿದು ಬಂದೆ, ಕುಡಿದು ಬಂದ ಏನಂತಾನ? ಲಗ್ನ ಸ್ಥಿತಿಗೆ ಹೊಂಟಾರು ಬಾಜಾರ್ಕ, ಗಂಡ ಬಂದ ಕುಡದವ ಭರಚೇಕ. ನನ್ನ ಕೇಳ ರಾಮಗ ಕೊಟ್ಟನ ರೊಕ್ಕ, ಹೊಡೆದ ಒಯ್ದ ಇಸ್ಪಟ ಆಡುವುದಕ್ಕೆ. ನನ್ನ ಕೇಳ ರಾಮಗ ಕೊಟ್ಟನ ರೊಕ್ಕ, ಐದ ರೊಕ್ಕ ಇಸ್ಪಟ ಆಡುವುದಕ್ಕ. ಆಹಾಹಾಹಾ. ಲಗ್ನ ಸಂತಿಗೆ ಹೊಂಟಾರು ಬಾಜಾರ್ಕ, ಗಂಡ ಬಂದ ಕುಡ್ದವ ಭರಚೇಕ. ಲಗ್ನ ಸಂತಿಗೆ ಹೊಂಟಾರು ಬಾಜಾರ್ಕ, ಕಂಡ ಬಂದ ಕೊಡದವ ಭರಚೇಕ. ನನ್ ಕೇಳ ರಾಮಗ ಕೊಟ್ಟನು ರೊಕ್ಕ, ಹೊಡೆದ ಒಯ್ದ ಇಸ್ಪೇಟ ಆಡುವುದಕ್ಕ. ನನ್ ಕೇಳ ರಾಮಗ ಕೊಟ್ಟನು ರೊಕ್ಕ, ಒಯ್ದ ರೊಕ್ಕ ಇಸ್ಪೇಟ ಆಡುವುದಕ್ಕ. ಅವ್ವ ಅವ್ವ ಅವ್ವ. ಅದಕ್ಕೆ ಮುತ್ಯಾರ ಮನೆ ಹ್ಯಾಂಗ ಮಾಡ್ತೀರಿ ನೋಡ್ರಿಲ್ಲ? ಹಯ ಸಿದ್ಧ ಹುಡುಬಲ್ ಡಂಬರ್ ಸಾಂಗ್ ಮಾಡ್ತೀರ ಅವರು. ಮುತ್ಯಾರ ಒಂದ್ ಹೊಡೆದ್ರ 10 ಹೊಡೆ ಮಗ ದಿನ. ಹಾ, ನೀವು ಒಂದ್ ಹೊಡೆದ್ರ 10 ಲಾಗ ಹೊಡೆ ಮಗ ದಿನ. ಮಗನಿಗೆ ಹ್ಯಾಂಗ ಬೆಳೆಸ್ಯಾನ, ಮಗನ ಎದುರು ತಂದೆ ಲಾಗಟ್ ಹೊಡಿತಾನ ಅಂದ್ರಿ, ಇದು ಹ್ಯಾಂಗ್ರಿ? ಹಾ, ಹಂಗಲ್ಲಪ್ಪ, ನಿಂದು ದೊಡ್ಡ ಸ್ಥಾನದ, ಮಕ್ಕಳು ಎದುರು ಲಾಗಟ್ ಹೊಡಿದೆ ಅಂದ್ರೆ ನಮಗೆ ಜರ ಮನಸ್ಸಿಗೆ ಅಸಹ್ಯ ಆಗ್ತದ. ಹಾ, ಅದಕ್ಕ ಮನಸ್ಸಿಗೆ ಹಾಕತಾಳ ಲೆಕ್ಕ, ಸುಖ ಇಲ್ಲ ನಾನು ಸಾಯುವ ತನಕ. ಮನಸ್ಸಿಗೆ ಹಾಕತಾಳ ಲೆಕ್ಕ, ನಾಯ್ತಕ ಸುಖ ಇಲ್ಲ ದೈವಕ್ಕ. ಏ ಏನಾರ ಮಾಡ್ಕೊಳ್ಳೋಣ ಜೌಕ.